ಹಾಯ್, ಹಲೋ, ನಮಸ್ತೆ. ನಾನು ಇನ್ನು ಮೈಸೂರಲ್ಲಿ ನಮ್ಮ ಅಕ್ಕನ ಮನೆ ಇದ್ದೆ. ನಮ್ಮ ಅಕ್ಕನ ಮನೆಯಲ್ಲಿ ಈ ಗಿಡನ ನೋಡಿ ನನಗೆ ತುಂಬಾ ಶಾಕ್ ಆಯಿತು. ಏನಕ್ಕಂದರೆ ಅಷ್ಟು ಹಬ್ಕೊಬಿಟ್ಟಿದೆ ಈ ಅಮೃತ ಬಳ್ಳಿ ಗಿಡ. ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ. ಅಮೃತ ಬಳ್ಳಿಯ ಬಗ್ಗೆ ಹೇಳಬೇಕು ಅಂದರೆ ಏನು ಒಂದಾ ಎರಡ, ಅಮೃತ ಬಳ್ಳಿಯು ಅಮೃತಕ್ಕೆ ಸಮ ಅಂತಲೇ ಹೇಳ್ಬೋದು. ಅಮೃತ ಬಳ್ಳಿ ಉತ್ತಮ ಔಷಧಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ಇದು ಏನೇನು ಕೆಲಸ ಮಾಡುತ್ತೆ ಅದನ್ನು ನೋಡೋಣ ಬನ್ನಿ. ಇದರಿಂದ ಏನೇನು ಉಪಯೋಗಗಳಿದೆ ಅಮೃತ ಬಳ್ಳಿಯಿಂದ ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನಮಗೆ ಯಾವಾಗಲಾದರೂ ವೈರಲ್ ಇನ್ಫೆಕ್ಷನ್, ಜ್ವರ, ಪದೇ ಪದೇ ಜ್ವರ, ನೆಗಡಿ, ಕೆಮ್ಮು ಬಂದಾಗ ನಾವು ಈ ಅಮೃತ ಬಳ್ಳಿ ಎಲೆಗಳನ್ನು ಅಥವಾ ಅದರಲ್ಲಿರೋ ಬೇರನ್ನು ಜಜ್ಜಿ ನಾವು ಅದರಲ್ಲಿ ಕಷಾಯ ಮಾಡಿಕೊಂಡು ಕುಡಿಯೋದ್ರಿಂದ ನಮಗೆ ದಿನಕ್ಕೆ ನಾಲ್ಕೈದು ಬಾರಿ ಕುಡಿಯೋದ್ರಿಂದ ಜ್ವರ ಒಂದು ದಿನದಲ್ಲಿ ಮಾಯವಾಗುತ್ತೆ. ಹಾಗೆ ಈ ಔಷಧದಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಹಾಗೆ ರಕ್ತಶುದ್ಧಿ ರಕ್ತಶುದ್ಧಿಗೆ ಇದು ತುಂಬಾ ಉಪಯುಕ್ತವಾಗಿರುತ್ತೆ. ಬಾಣಂತಿಯರಿಗೆ ಇದು ತುಂಬಾ ಒಳ್ಳೆಯದು. ಇನ್ನು ಚರ್ಮ ಸಮಸ್ಯೆಗಂತೂ ಇದು ರಾಮಬಾಣ ಅಂತಲೇ ಹೇಳಬಹುದು. ಇನ್ನು ಮೂತ್ರ ಸಮಸ್ಯೆಗೆ, ಜೀರ್ಣಕ್ರಿಯೆಗೆ ಇದು ತುಂಬಾ ಉಪಯುಕ್ತ. ಹಾಗೆ ಲಿವರ್ಗೆ, ಕಿಡ್ನಿಗೆ ಇದು ಅಮೃತ ಅಂತಲೇ ಹೇಳಬಹುದು. ಇದನ್ನು ನಿತ್ಯ ತೆಗೆದುಕೊಳ್ಬಹುದಾ? ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಇದರಲ್ಲಿ ಈ ಅಮೃತ ಬಳ್ಳಿಯಲ್ಲಿ ಉಷ್ಣಗುಣ ಇದೆ. ಈ ಉಷ್ಣಗುಣ ಇರುವುದರಿಂದ ನಿತ್ಯ ಸೇವನೆ ಮಾಡಲು ಆಗುವುದಿಲ್ಲ. ಸೊ ನಿತ್ಯ ತಗೊಂಡ್ರೆ ಬಾಯಲ್ಲಿ ಹುಣ್ಣಾಗೋದು, ದೇಹಕ್ಕೆ ಉಷ್ಣ ಜಾಸ್ತಿ ಆಗೋದು, ಸೊ ಈ ಥರದ ಸಮಸ್ಯೆಗಳು ಕಂಡುಬರುತ್ತೆ. ಸೊ ಹಾಗಾಗಿ ನಾವು ಇದನ್ನು ನಿತ್ಯ ತೆಗೆದುಕೊಳ್ಳೋದಕ್ಕೆ ಆಗುವುದಿಲ್ಲ. ಆಲ್ಮೋಸ್ಟ್ ವಾರದಲ್ಲಿ ತ್ರೀ ಡೇಸ್ ಇಲ್ಲ ಟೂ ಡೇಸ್ ಇದನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು. ಸೊ ಹೇಗೆ ತಗೋಬಹುದು ಅಂತ ಅಂದರೆ, ನನಗೆ ಬೆಸ್ಟ್ ಐಡಿಯಾ ಏನು ಅನ್ನಿಸ್ತು ಅಂತಂದರೆ, ಈ ಎಲೆಗಳನ್ನು ಒಣಗಿಸಿ ಅದನ್ನು ಪೌಡ್ರು ಮಾಡಿಟ್ಕೊಂಡು ನಾವು ದಿನ ಮನೆಯಲ್ಲಿ ಟೀ ಕುಡ್ದೇ ಕುಡಿತೀವಿ. ಸೊ ಟೀನೊಳ ಟೀ ಒಳಗಡೆನೇ ಹಾಕ್ಬಿಟ್ಟು ಸೊ ಇದನ್ನೇ ಗ್ರೀನ್ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ಕುಡಿಯೋ ಬದಲು ನಾವು ಇದನ್ನು ಟೀ ಪುಡಿ ಒಳಗಡೆನೇ ಬೆರೆಸ್ಕೊಂಡು ದಿನನಿತ್ಯ ಟೀ ಕುಡಿಯೋದ್ರ ಜೊತೆಗೆ ನಾವು ಈ ಅಮೃತನೂ ಸೇವಿಸ್ದಂಗೆ ಆಗುತ್ತೆ, ಟೀ ಕುಡ್ದಂಗೂ ಆಗುತ್ತೆ. ಸೊ ಟೀ ಪುಡಿ ಒಳಗಡೆ ಇದನ್ನು ಪುಡಿ ಮಾಡಿಟ್ಕೊಂಡ್ರೆ ಆಲ್ಮೋಸ್ಟ್ ಇದು ಬೆಸ್ಟ್ ಐಡಿಯಾ ಅಂತ ನನಗನ್ಸುತ್ತೆ. ಸೊ ನಾನು ಇದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಕ್ಕಳಿಗೂ ಹೇಳ್ತಾ ಇದ್ದೆ ಈ ಥರ ಮಾಡ್ಕೊಂಡು ಕುಡಿ ಅಂತ. ಇಲ್ಲ ಖಾಲಿ ಹೊಟ್ಟೆಗೆ ಇದನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು.